ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರೇನ್ರಿ? ನಾನು ಕೂಡ ಆರಾಮದೇನೆ ನೋಡ್ರಿ. ನೀವೆಲ್ಲರೂ ಆರಾಮಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿನ ಶುರು ಮಾಡೋಣ್ರಿ. ನೀವು ಮೊದಲಿಗೆ ನೋಡ್ದಂಗೆ ನಾನು ಇವತ್ತು ಕೇಕನ್ನು ಮಾಡಾತೀನಿ. ಕೇಕನ್ನು ಯಾವ ರೀತಿ ಮಾಡ್ತೀನಿ ನಾನು ಅಂತ ತೋರಿಸ್ಕೊಡ್ತೀನಿ, ಬನ್ನಿರಿ ನೋಡೋಣ. ಇವಾಗ ನೋಡ್ರಿ, ಒಂದು ಬೌಲ್ ತೊಗೊಂಡೇನಿ. ಅದಕ್ಕೆ ಕಾಲು ಕಪ್ ಆಗುವಷ್ಟು ಮೊಸರು ತೊಗೊಂಡೇನಿ. ಅರ್ಧ ಕಪ್ ಆಗುವಷ್ಟು ನಾನು ಸಕ್ಕರೆನ ತೊಗೊಂಡಿದ್ದೀನಿ. ನೀವು ಸಕ್ಕರೆ ಬದಲಾಗಿ ಸಕ್ಕರೆ ಪುಡಿ ಕೂಡ ಯೂಸ್ ಮಾಡ್ಕೋಬೋದು. ಸಕ್ಕರೆ ಪುಡಿ ಯೂಸ್ ಮಾಡೋದ್ರಿಂದ ಆದಷ್ಟು ಬೇಗ ಮೊಸರು ಜೊತೆಗೆ ಬೆರೆಯುತ್ತೆ. ಅದಕ್ಕೋಸ್ಕರ ಸಕ್ಕರೆ ಪುಡಿನ ಯೂಸ್ ಮಾಡ್ಕೊಳ್ಳಿ. ನಾನು ಸಕ್ಕರೆ ಬೆರೆಸಿರೋದ್ರಿಂದ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಇದನ್ನು ಕರಗಿಸೋಕ್ಕೆ ಟೈಮ್ ಹಿಡಿತು. ಸೊ ಅದಕ್ಕೋಸ್ಕರ ನೀವು ಸಕ್ಕರೆ ಪುಡಿ ಇದ್ದರೆ ಆದಷ್ಟು ಸಕ್ಕರೆ ಪುಡಿನ ಯೂಸ್ ಮಾಡ್ಕೊಳ್ಳಿ. ಇದು ಸಕ್ಕರೆ ಮತ್ತು ಮೊಸರು ಎಲ್ಲದೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇವಾಗ ಮಿಕ್ಸ್ ಆಗಿದೆ. ಅದಾದ ನಂತರ ಇದಕ್ಕೆ ನಾನು ಕಾಲು ಕಪ್ ಆಗುವಷ್ಟು ಎಣ್ಣೆನ ತೊಗೊಂಡಿದ್ದೀನಿ. ಅಡುಗೆಗೆ ಯೂಸ್ ಮಾಡುವಂತಹ ಎಣ್ಣೆನ ಯೂಸ್ ಮಾಡ್ಕೊಳ್ಳಿ. ಕಾಲು ಕಪ್ ಆಗುವಷ್ಟು ಎಣ್ಣೆನೂ ಕೂಡ ಹಾಕಿದ ಮೇಲೆ ನಾವು ಇದನ್ನು ಚೆಂದಂಗೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಎಣ್ಣೆ ಮತ್ತು ಈ ಮೊಸರಿನ ಮಿಶ್ರಣ ಚೆಂದಾಗಿ ಬೆರೆತ್ಕೋಬೇಕು. ಅಲ್ಲಿ ತನಕ ನಾವು ಇದನ್ನು ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ಅದಾದ ನಂತರ ಇದಕ್ಕೆ ನಾನು ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೋತಾ ಇದ್ದೀನಿ ರೀ. ಮೈದಾ ಹಿಟ್ಟಿನ ಬದಲಾಗಿ ನೀವು ಗೋಧಿ ಹಿಟ್ಟನ್ನು ಕೂಡ ಯೂಸ್ ಮಾಡ್ಕೋಬೋದು. ಮೈದಾ ಹಿಟ್ಟನ್ನು ನಾನು ಮೊದಲಿಗೆ ಜರಡಿ ಹಿಡಿದು ಇಟ್ಕೊಂಡಿದ್ದೆ. ಯಾಕೆಂದರೆ ನೀವು ಜರಡಿ ಹಿಡಿದು ಇಟ್ಕೋಬೇಕಾಗತ್ತೆ, ಅದರೊಳಗೆ ಗಂಟುಗಳಿರ್ತಾವೆ. ಸೊ ಅದಕ್ಕೋಸ್ಕರ ಮೊದಲಿಗೆ ನೀವು ಈ ರೀತಿಯಾಗಿ ಜರಡಿ ಹಿಡಿದು ಇಟ್ಕೊಂಡ್ರಿ ಅಂತಂದರೆ ಆರಾಮಾಗಿ ನಾವು ಇದನ್ನು ಕೇಕನ್ನು ಮಾಡ್ಬೋದು. ಗಂಟುಗಳಿದ್ರೆ ಕೇಕು ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಮೊದಲು ನಾವು ಸಾನ್ಗಿ ಹಿಡ್ಕೊಂಡು ಇಟ್ಕೊಂಡಿದ್ವಿ ಅಂತಂದರೆ ಆರಾಮಾಗಿ ನಾವು ಮಾಡ್ಕೋಬೋದು. ಅದಾದಮೇಲೆ ಈ ಹಿಟ್ಟನ್ನು ಇದ್ರ ಜೊತೆಗೆ ಕಲಿಸ್ತಾ ಇದ್ದೀನಿ. ಚೆನ್ನಾಗಿ ಕಲಿಸ್ಕೋಬೇಕು, ಒಂದೇ ದಿಕ್ಕಿನಲ್ಲಿ ನಾವು ಕಲಿಸ್ಕೋಬೇಕು. ಇವಾಗ ಕಲಸಿದಾಗಿದೆ. ಇದಕ್ಕೆ ಕಾಲು ಕಪ್ ಆಗುವಷ್ಟು ನಾನು ಹಾಲನ್ನು ತೊಗೊಳಕತ್ತೀನಿ ರೀ. ಹಾಲು ಕಾಲು ಕಪ್ ಆಗುವಷ್ಟು ಕಾಯಿಸಿ ತಣ್ಣಗೆ ಇರುವಂಥ ಹಾಲನ್ನು ತಗೋರಿ. ಫ್ರಿಜ್ನಲ್ಲಿರುವಂಥ ಹಾಲನ್ನು ತೊಗೊಳಕ್ಕೆ ಹೋಗಬೇಡ್ರಿ. ಕಾಯಿಸಿ ತಣ್ಣಗಾಗಿರ್ತಾವಲ್ರಿ, ಆ ಹಾಲನ್ನು ಮಾತ್ರ ತಗೋರಿ. ಅದಾದಮೇಲೆ ನಾನು ಇದಕ್ಕೆ ಒಟ್ಟಿಗೆ ಹಾಲನ್ನು ಸೇರಿಸ್ಕೊಳ್ಳೋದಿಲ್ಲ ರೀ. ನೋಡ್ತಾ ಇದ್ರಿ ಮಿಶ್ರಣ ಎಷ್ಟು ಗಟ್ಟಿಯಾಗೈತೆ ಅಂಥೇಳಿ. ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ಥರ ತಿರುಗಿಸ್ಕೊಳ್ಳೋಣ್ರಿ. ನಾವು ಒಂದೇ ಡೈರೆಕ್ಷನಲ್ಲಿ ತಿರುಗ ತಿರುಗಿಸ್ಕೊಳ್ಳೋಣ. ನಾವು ಎತ್ತಬೇಕಾದ ತಿರುಗಿಸ್ಕೋಬಾರ್ದ್ರಿ ಈ ಹಿಟ್ಟನ್ನು, ನಾವು ಕಲಸಿದಂತಹ ಈ ಮಿಶ್ರಣನ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ನಾವು ಈ ದೋಸೆಗೆಲ್ಲ ಮಾಡಿಟ್ಟಿರ್ತೀವಲ್ಲ ಹಿಟ್ಟನ್ನು, ಆ ರೀತಿಯಾಗಿ ನಾವು ಇದನ್ನು ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ನೋಡಿರಿ, ಈ ಕಂಪ್ಲೀಟಾಗಿ ಅಷ್ಟು ಹಾಲನ್ನು ಯೂಸ್ ಮಾಡ್ತಾಯಿದ್ದೀನಿ ನಾನು. ಕಾಲು ಕಪ್ ಆಗುವಷ್ಟು ಹಾಲನ್ನು ತೊಗೊಂಡಿದ್ನಲ್ಲ, ಅದಿಷ್ಟು ಹಾಲನ್ನು ಹಾಕ್ಕೊಂಡು ಇವಾಗ ನೋಡಿರಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ನಾನು ಈನೋ ಪೌಡರ್ನ ಹಾಕ್ತಾಯಿದ್ದೀನಿ. ಈನೋ ಪೌಡರ್ನ ಒಂದು ಅರ್ಧ ಟೇಬಲ್ ಸ್ಪೂನ್, ಒಂದು ಚೀಟ್ ಬಳಸ್ತಾ ಇಲ್ಲ ನಾನು, ಒಂದು ಪೂರ್ತಿ ಪ್ಯಾಕೆಟ್ ಬಳಸ್ತಾ ಇಲ್ಲ, ಅದರಲ್ಲಿ ಒಂದು ಅರ್ಧದಷ್ಟು ತೊಗೊಂಡಿದ್ದೀನಿ ನಾನು. ಅದಾದಮೇಲೆ ಅದನ್ನು ಹಾಕಿದ ತಕ್ಷಣ ನಾವು ಬೇಕಿಂಗ್ ಪೌಡರು ಆಮೇಲೆ ಬೇಕಿಂಗ್ ಸೋಡಾ ಇಲ್ಲ ಅಂತಂದರೆ ನೀವು ಬೇಕಿಂಗ್ ಪೌಡರು ಬೇಕಿಂಗ್ ಸೋಡಾ ಇಲ್ಲ ಅಂತಂದರೆ ಈ ರೀತಿಯಾಗಿ ನೀವು ಈನೋನ ಯೂಸ್ ಮಾಡ್ಕೋಬೋದು. ಅದಾದ ನಂತರ ನಾನು ಇದನ್ನು ಮಿಕ್ಸ್ ಮಾಡಿದ ನಂತರ ಒಂದು ಸತಿ ಅಷ್ಟೇ ಮಿಕ್ಸ್ ಮಾಡ್ಕೊಳ್ಳಿ, ಜಾಸ್ತಿ ಏನು ಮಿಕ್ಸ್ ಮಾಡೋಕ್ಕೆ ಹೋಗಬೇಡ್ರಿ. ಇವಾಗ ನಾನು ಕುಕ್ಕರ್ನಲ್ಲಿ ಮಾಡ್ತಾ ಇರೋದ್ರಿಂದ ಅದಕ್ಕೆ ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಹಚ್ಕೊತೀನಿ ರೀ. ಎಣ್ಣೆ ಹಾಗೆಯೇ ಮೈದಾ ಹಿಟ್ಟು ಉದುರಿಸ್ಕೊಂಡು ನಾನು ಕೇಕನ್ನು ಮಾಡ್ತಾಯಿದ್ದೀನಿ. ನಿಮ್ಮ ಕಡೆ ಬಟ್ ಬಟರ್ ಪೇಪರ್ ಇತ್ತು ಅಂತಂದರೆ ಬಟರ್ ಪೇಪರ್ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು ನೀವು. ನನ್ನ ಹತ್ರ ಬಟರ್ ಪೇಪರ್ ಇರಲಿಲ್ಲ, ಅದಕ್ಕೆ ನಾನು ಈ ರೀತಿಯಾಗಿ ಎಣ್ಣೆನ ಹಚ್ಕೊಂಡು ಅದಾದಮೇಲೆ ಅದಕ್ಕೆ ಸ್ವಲ್ಪ ಮೈದಾ ಹಿಟ್ಟಿನ ಮೈದಾ ಹಿಟ್ಟನ್ನು ಉದುರಿಸ್ಕೊತೇನೆ ನೋಡಿರಿ.
ನೋಡಿರಿ, ಈಗ ಮೈದಾ ಹಿಟ್ಟನ್ನ ಈ ರೀತಿಯಾಗಿ ಉದುರಿಸ್ಕೊಂಡಿದ್ದೀನಿ. ಇದಕ್ಕೆ ನಾನು ಮಾಡಿಟ್ಟಿರುವಂತಹ ಮಿಶ್ರಣನ, ಕೇಕ್ ಮಿಶ್ರಣನ ಹಾಕ್ಕೊಳಕತ್ತೀನಿ. ಇದನ್ನು ಕೂಡ ಹಾಕಿದ ನಂತರ ಒಂದು ಸತಿ ಈ ಥರ ಟ್ಯಾಬ್ ಮಾಡೋನು. ಅದರೊಳಗೆ ಏನಾದರೂ ಸಣ್ಣ ಸಣ್ಣ ಗುಳ್ಳೆಗಳಿದ್ರೆ ಈ ರೀತಿ ಮಾಡಿದರೆ ನಾವು ಒಡಿತೇವೆ. ಅದಕ್ಕೋಸ್ಕರ ಕೇಕು ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ ಈ ರೀತಿ ಮಾಡೋದು. ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕ್ಕೊಳಕತ್ತೀನಿ ರೀ. ನಿಮ್ಮ ಮನೆಯೊಳಗೆ ಇದ್ರೆ ಹಾಕೋರಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೋರಿ. ಯಾವುದಾದ್ರೂ ಬೇರೆದು ಡ್ರೈ ಫ್ರೂಟ್ಸ್ ಇದ್ದರೆ ಅದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಬದಾಮಿನ ಹಾಕ್ಕೊಳಕತ್ತೀನಿ ಕಟ್ ಮಾಡಿಕೊಂಡು. ಇವಾಗ ನೋಡಿರಿ, ವೈಸರ್ ಇರ್ತೈತಲ್ರಿ ಕುಕ್ಕರಿಂದು, ಅದನ್ನು ನಾವು ಹಾಗೇ ಹಾಕ್ಕೊಂಡು ವಿಸಿಲ್ ಮಾತ್ರ ಹಾಕೋ ಹಾಗಿಲ್ಲ. ಹಾಗೆಯೇ ನಾವು ಈ ಕುಕ್ಕರನ್ನ ಒಂದು ದಪ್ಪ ತಳ ಇರುವಂತಹ ತವಾದ ಮೇಲೆ ಇಡ್ತಾಯಿದ್ದೀನಿ ನಾನು. ಉರಿನ ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಒಂದು ಮೂವತ್ತು ನಿಮಿಷ ಆದರೂ ನಾವು ಇದನ್ನು ಕೇಕನ್ನು ಬಿಡಬೇಕಾಗತ್ತೆ ರೀ ಈ ರೀತಿಯಾಗಿ ನಾವು ಇಟ್ಟ ಮೇಲೆ. ಇವಾಗ ನೋಡ್ತಾ ಇದ್ದೀರಿ, ಮೂವತ್ತು ನಿಮಿಷ ಆಗೈತಿ. ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿರಿ, ಒಂದು ಟೂತ್ ಪಿಕ್ ತೊಗೊಂಡು ನಾನು ನೋಡ್ತಾ ಇದ್ದೀನಿ ಕೇಕ್ ರೆಡಿ ಆಗೈತೆ ಇಲ್ಲ ಅಂತ ನೋಡಿಕೊಂಡು. ಅದಾದಮೇಲೆ ನೀವು ಕ ರೆಡಿ ಆಗಿತ್ತು ಅಂತಂದ್ರೆ ತಣ್ಣಗಾದ ಮೇಲೆ ತಕ್ಕೋರಿ, ಇಲ್ಲ ಅಂತಂದರೆ ಒಂದು ಮತ್ತೊಂದು ಐದು ನಿಮಿಷ ನೀವು ಹಾಗೆಯೇ ಇಡಿ. ಮತ್ತು ಉರಿನ ಲೋ ಫ್ಲೇಮಲ್ಲಿ ಇಟ್ಟು ಒಂದು ಐದು ನಿಮಿಷದ ಕಾಲ ಮಾಡ್ಕೋರಿ. ಇವಾಗ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ, ಇವಾಗ ತಣ್ಣಗಾಗೈತಿ. ಇದನ್ನು ತಕ್ಕೊಂಡು ಬಿಡ್ತೀನಿ ನಾನು. ತುಂಬಾ ಈಸಿಯಾಗಿ ಇನ್ಸ್ಟಂಟಾಗಿ ಮಾಡ್ಕೋಬೋದು ಈ ಕೇಕನ್ನು. ಬೇಕ್ರಿಯಲ್ಲಿ ಸಿಗೋ ಥರನೇ ಆಗಿತ್ತು ಫ್ರೆಂಡ್ಸ್ ಇದು. ಇವಾಗ ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಆಗೈತಿ, ತಳನೂ ಕೂಡ ಸೀದಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದು. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿರಿ. ಕಮೆಂಟ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ ನನಗೆ. ಇವಾಗ ನೋಡಿರಿ, ಕಟ್ ಮಾಡಿ ತೋರಿಸ್ತೇನೆ ನಾನು. ಬಾಯೊಳಗೆ ಕರಗುವಂಥ ಕೇಕ್ ಆಗಿತ್ತಿದು. ನಾನು ತುಂಬ ಸಲ ಈ ಕೇಕ್ನ ಮಾಡ್ತಾನೆ ಇರ್ತೀನಿ, ಬಟ್ ತೋರ್ಸೋಕ್ಕಾಗಿರೋದಿಲ್ಲ. ಇವತ್ತು ನಾನು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಹೆಂಗೆ ಅನಿಸ್ತು ಅಂಥೇಳಿ ನಂಗೆ ಕಮೆಂಟ್ ಮಾಡಿರಿ. ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡಾಕತ್ತೀರಿ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗನ ಅದ್ರ ಬಾಜು ಇರುವಂತಹ ಒಂದು ಬೆಲ್ ಐಕನನ್ನು ಕ್ಲಿಕ್ ಮಾಡಿರಿ. ನಾನು ಹಾಕುವಂಥ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಮೊದಲು ನಿಮ್ಗೆ ಬರ್ತಾವ್ರಿ. ನೀವು ನನ್ನ ಅಡುಗೆ ವಿಡಿಯೋನ ಮೊದಲು ನೋಡ್ಬೋದು. ಇವಾಗ ನೋಡ್ತಾ ಇದ್ರಲ್ಲ, ಸ್ವಲ್ಪನೇ ಸ್ವಲ್ಪ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನಾನು ಯಾವ ರೀತಿ ಬಂದೈತೆ ಅಂಥೇಳಿ. ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಐತೆ ಅಂತೇಳಿ. ನೀವು ಮಾಡಿ ಹೇಳ್ರಿ ನನಗೆ ಹೆಂಗಾಗಿತ್ತು ಅಂತಂದು. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮನ್ನು ಭೇಟಿ ಹಾಕೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ರೀ. ನನ್ನ ವಿಡಿಯೋ ನೋಡಿದಂಥ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching.